ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ಇವತ್ತಿನ ತರಗತಿಯಲ್ಲಿ ಎರಡನೇ ಸೆಮಿಸ್ಟರ್ ಬಿ ಸಿ ಎ ವಿದ್ಯಾರ್ಥಿಗಳಿಗಾಗಿ ಜಿ ಎಸ್ ಶಿವರುದ್ರಪ್ಪನವರು ಬರೆದಿರ್ತಕ್ಕಂತಹ ಸಂಜೆಯ ದಾರಿ ಅನ್ನುವಂತಹ ಕವಿತೆಯ ಬಗ್ಗೆ ನಾನು ವಿವರಣೆಯನ್ನ ನೀಡ್ತಾ ಇದ್ದೇನೆ. ನಾನು ನಿಮ್ಮ veeru kannada ಸರ್. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ನನ್ನ ಚಾನೆಲ್ ಬಗ್ಗೆ ಅಂತ ಹೇಳಿ, ಈಗ ನಾವು ಕವಿತೆಯ ಆಶಯವನ್ನ ಗಮನಿಸೋಣ. ಆನಂತರ ನೇರವಾಗಿ ನಾವು ಕವಿತೆಗಳನ್ನ ಓದ್ತಾ ಬರ್ತಕ್ಕಂಥದ್ದು. ಇಲ್ಲಿ ಮೊದಲಿಗೆ ಈ ಒಂದು ಕವಿತೆಯಲ್ಲಿ ನಿಮ್ಗೆ ಹತ್ತು ಅಂಕದ ಪ್ರಶ್ನೆಯನ್ನ ಕೇಳ್ತಾರೆ. ಹಾಗೇನೆ ಆರು ಅಂಕದ ಭಾವಾರ್ಥವನ್ನು ಕೂಡ ಇಲ್ಲಿ ಕೇಳ್ತಾರೆ ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕು. ಹಾಗೇನೆ ಟಿಪ್ಪಣಿ ಕೂಡ ಇರುತ್ತೆ. ಹಾಗಾಗಿ ಈಗ ಸುಮಾರು ಒಂದು ಹದಿನಾರು ಅಂಕದ ಪ್ರಶ್ನೆ ಇದರಲ್ಲಿ ನಿಮ್ಗೆ ಬರುತ್ತೆ, ಅಥವಾ ಹದಿನಾರು ಅಂಕಗಳಿಗೆ ಕೇಳ್ತಾರೆ ಅಂತಕ್ಕಂಥದ್ದು. ಹಾಗಾದ್ರೆ ಸಂಜೆಯ ದಾರಿ ಅನ್ನುವಂತಹ ಕವಿತೆಯ ಆಶಯವನ್ನು ನಾವು ಗಮನಿಸ್ತಾ ಹೋಗೋಣ. ನೋಡಿ, ವ್ಯಕ್ತಿಗೆ ಅಧಿಕಾರ ಅಂತಕ್ಕಂಥದ್ದು, ಅಹಂಕಾರ ಅಂತಕ್ಕಂಥದ್ದು ಎರಡೂ ಇರಬಾರ್ದು ಅನ್ನೋದು ಈ ಕವಿತೆಯ ಒಂದು ಆಶಯ. ಅಧಿಕಾರ ಇದ್ದಾಗ ಅಹಂಕಾರದಿಂದ ವರ್ತಿಸಿ. ನೋಡಿ, ಒಬ್ಬ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ ಇಲ್ಲಿ, ಅಥವಾ ಈ ಕಥೆಯಲ್ಲಿ ಬರ್ತಕ್ಕಂಥ ನಾಯಕ ಇರ್ಬೋದು, ಅವನು ಅಧಿಕಾರ ಇದ್ದಾಗ ಏನ್ ಮಾಡ್ತಾ ಇದ್ದಾನೆ, ಅಹಂಕಾರದಿಂದ ವರ್ತಿಸ್ತಾನೆ. ಆನಂತರ ಅಧಿಕಾರ ಕಳೆದುಕೊಂಡಂತಹ ಸಂದರ್ಭದಲ್ಲಿ ಪಶ್ಚಾತ್ತಾಪ ಪಡ್ತಕ್ಕಂಥ ಮನುಷ್ಯನ ವರ್ತನೆಯನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಸುಮಾರು ಮೂವತ್ತೈದು ವರ್ಷ ವೃತ್ತಿ ಜೀವನದ ನಂತರ ನಿವೃತ್ತಿಯಾದ ನಂತರ ಅವನು ಆತ್ಮವಿಮರ್ಶೆಯನ್ನ ಮಾಡ್ಕೊಳ್ತಾನೆ. ಆತ್ಮವಿಮರ್ಶೆ, ನಾನು ಏನ್ ಮಾಡ್ದೆ ನನ್ನ ಅಧಿಕಾರ ಇದ್ದಾಗ ಅಂತ ಆತ್ಮವಿಮರ್ಶೆಯನ್ನ ಮಾಡ್ತಕ್ಕಂಥದ್ದು ಅಥವಾ ಮಾಡ್ಕೊಳ್ತಕ್ಕಂಥದ್ದು ಈ ಕವಿತೆಯಲ್ಲಿ ಅನಾವರಣಗೊಂಡಿದೆ ಅಂತಕ್ಕಂಥ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಮೂವತ್ತು ವರ್ಷ ಅಧಿಕಾರ ಅವಧಿಯಲ್ಲಿ ಸಹಪಾಠಿಗಳನ್ನ, ಕೈ ಕೆಳಗಿನವರನ್ನ ಅಹಂಕಾರದಿಂದ, ದರ್ಪದಿಂದ ನಡೆಸಿಕೊಂಡಿದ್ದರ ಬಗ್ಗೆ ಇಲ್ಲಿ ಕವಿ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೇನೆ ಇನ್ನೊಂದ್ ಕಡೆ ಇಲ್ಲಿ ಯಾಕೆಂದ್ರೆ ವ್ಯಕ್ತಿ ಅಂತಕ್ಕಂಥದ್ದು ಇಲ್ಲಿ ಅಧಿಕಾರ ಶಾಶ್ವತ ಅಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಈತನ ಬದುಕಿನಿಂದ ನಿವೃತ್ತಿ ಇಂದಲೂ ಕೂಡ ನಿವೃತ್ತಿಯಾಗಿರುವ ವ್ಯಕ್ತಿಯ ಜೀವನದ ಅಂತಿಮ ದಿನಗಳನ್ನ ನಾವು ಗಮನಿಸ್ತಾ ಇದ್ವಿ. ಯಾಕಂದ್ರೆ ಕೆಲಸದಿಂದ ಈಗ ನಿವೃತ್ತಿ ಆಗಿದ್ದಾನೆ, ಈಗ ಅಂತಿಮದ ದಿನಗಳು, ಸಾವಿನ ಕಡೆಗೆ ಹೋಗ್ತಾ ಇದ್ದಾನೆ. ಇಲ್ಲಿ ಕರಿನಾಯಿ ಅನ್ನುವಂತಹ ಪದವನ್ನ ಬಳಸ್ತಾ ಇಲ್ಲಿ ಸಾವು ಅಂದ್ರೆ ಸಾವು ಅನ್ನುವಂತಹ ಒಂದು ಅರ್ಥದಲ್ಲಿ ಕವಿ ಇಲ್ಲಿ ಬಳಸಿದ್ದಾರೆ ಕರಿನಾಯಿ ಅಂತಕ್ಕಂಥದ್ದು. ಹಾಗೇನೆ ಅವನ ಸಾವಿನ ಸಂಕೇತವನ್ನ ಸೂಚಿಸ್ತಕ್ಕಂಥದ್ದು.
ಹಾಗೇನೆ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಇವನಿಗೆ ಗೌರವ ಕೊಡುವಂತಹ ಜನರನ್ನ ಮನುಷ್ಯತ್ವದಿಂದ ನೋಡಲಿಲ್ಲ, ಮಾನವೀಯತೆಯಿಂದ ನೋಡ್ಲಿಲ್ಲ, ಅವರನ್ನ ಗೌರವಿಸ್ತಿಲ್ಲ, ಅವ್ರಿಗೆ ಅವರ ವಿಚಾರಗಳಿಗೆ ಸ್ಪಂದಿಸ್ತಿಲ್ಲ. ಅಂತಹ ವ್ಯಕ್ತಿ ಹೇಗೆ ಕೊನೆಯ ನಿವೃತ್ತಿ ಜೀವನದಲ್ಲಿ ಪಶ್ಚಾತ್ತಾಪವನ್ನ ಪಡ್ತಾನೆ ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಕರಿನಾಯಿಯ ಹಾಗೆ ಇಲ್ಲಿ ಸಾವು ಇವನನ್ನ ಯಾವ ರೀತಿ ಜಗ್ತಾ ಇತ್ತು, ಎಳೆದೊಯ್ತಾ ಇತ್ತು ಅಂತಕ್ಕಂಥದ್ದು, ವಿಧಿ ಇಲ್ಲದೆ ಅದರ ಹಿಂದೆ ಹೋಗ್ತಕ್ಕಂಥದ್ದು, ಇವೆಲ್ಲವನ್ನ ನಾವು ನೋ ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಕೊನೆಯಲ್ಲಿ ನಾವು ನೋಡೋದಾದ್ರೆ ಬದುಕು ಅಥವಾ ಅಧಿಕಾರ ಇರುವಾಗ ಇಲ್ಲಿ ನಾಲ್ಕು ಜನರಿಗೆ ಅಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಆತ್ಮೀಯತೆಯಿಂದ ತಾತ್ವಿಕತೆಯಲ್ಲಿ ಇಲ್ಲಿ ನಾವು ನೋಡ್ಬೋದು ಒಂದು ನಾಲ್ಕು ಜನಕ್ಕೆ ಸಹಾಯವನ್ನ ಮಾಡ್ಬೇಕು ಅಂತಕ್ಕಂಥದ್ದು. ನೋಡಿ, ಈ ಒಂದು ಆ ಸಂಜೆಯ ದಾರಿ ಅಂತಕ್ಕಂತಹ ಈ ಕವಿತೆಯನ್ನು ನಾವು ಗಮನಿಸಿದಾಗ ಇಲ್ಲಿ ನಾವು ಕನ್ನಡದ ಒಂದು ಗೀತೆಯನ್ನು ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಉದಾಹರಣೆಗೆ ಇಲ್ಲಿ ಒಳಿತು ಮಾಡು ಮನುಷ್ಯ ಅಂತಕ್ಕಂತಹ ಒಂದು ಗೀತೆ, ಯಾಕೆಂದ್ರೆ ಮನುಷ್ಯ ಒಳಿತನ್ನ ಮಾಡ್ಬೇಕು ಅಂತಕ್ಕಂಥದ್ದು. ಈಗ ಒಟ್ಟಾರೆಯಾಗಿ ಆಶಯದ ವಿಚಾರ ಮುಗೀತು. ಈಗ ಹತ್ತು ಅಂಕಕ್ಕೆ ಬರೀಬೇಕು, ಇಲ್ಲ ಸರ್ ಭಾವಾರ್ಥಕ್ಕೆ ನಾನು ಆರು ಇಲ್ಲಿ ಆರು ಅಂಕಕ್ಕೆ ಬರೀಬೇಕು ಅಂದಾಗ ಹೇಗೆ ಬರಿಬೇಕು, ಪ್ರಾರಂಭದ ಸಾಲುಗಳು ಹೇಗಿರ್ಬೇಕು ಅಂದ್ರೆ ನೋಡಿ, ಈ ಪ್ರಸ್ತುತ ಕವಿತೆಯನ್ನ ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವ ಸಂಜೆಯ ದಾರಿ ಎಂಬ ಕವಿತೆಯಿಂದ ಆರಿಸಲಾಗಿದೆ ಎನ್ನುವಂತ ಸಾಲನ್ನ ನೀವು ಹತ್ತು ಅಂಕಕ್ಕೂ ಬರೀರಿ, ಆರು ಅಂಕದ ಭಾವಾರ್ಥಕ್ಕೂ ಕೂಡ ಈ ಸಾಲನ್ನ ಬರೆದ್ರೆ ಹೆಚ್ಚು ಅಂಕವನ್ನ ಪಡ್ಕೋಬಹುದು ಅಂತಕ್ಕಂಥದ್ದು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಭಾವಾರ್ಥ ಕೇಳದ ದೃಷ್ಟಿಯಿಂದ ನಾನೇನ್ ಮಾಡ್ತಾ ಇದ್ದೀನಿ, ನನ್ನ ತರಗತಿಯಲ್ಲಿ ಒಂದೊಂದು ಎರಡು ಈ ಪದ್ಯದಲ್ಲಿ ಎರಡು ಭಾಗಗಳಾಗಿ ನಾನು ಮಾಡಿರ್ತೇನೆ. ಹಾಗಾಗಿ ಮೊದಲನೇ ಭಾಗದಲ್ಲಿ ಪದ್ಯಗಳನ್ನ ಓದಿ ಅದರ ಭಾವಾರ್ಥ ಅಥವಾ ತಾತ್ಪರ್ಯವನ್ನು ಕೂಡ ನಾನು ನೀಡ್ತಾ ಹೋಗ್ತಾ ಇರ್ತೇನೆ. ಯಾಕೆಂದ್ರೆ ನಿಮ್ಗೆ ಪರೀಕ್ಷೆಯಲ್ಲಿ ಆರು ಅಂಕಗಳಿಗೆ ಈ ಭಾವಾರ್ಥ ಮುಖ್ಯವಾಗುತ್ತೆ. ನೋಡಿ, ಕೈ ಹಿಡಿದು ಸರಪಳಿ ಕೈ ಹಿಡಿದ ಸರಪಳಿಯ ಜಗ್ಗುತ್ತಿದೆ ಕರಿನಾಯಿ, ಕೈ ಹಿಡಿದ ಸರಪಳಿಯ ಜಗ್ಗುತ್ತಿದೆ ಕರಿನಾಯಿ, ಹೊಳೆ ಹೊಳೆವ ಕೆಂಗಣ್ಣು ಜೋಲ್ವ ನಾಲಿಗೆ ಬಾಯಿ, ಸಂಜೆ ಮುಗಿಲಿನ ಕೆಳಗೆ ದೂರ ದೂರವರೆಗೆ ಮುಗಿವಿರದ ಪ್ರಶ್ನೆಯಲು ಆಸಿರಲು ಟಾರು ಬೀದಿ, ಕೈ ಹಿಡಿದ ಸರಪಳಿಯ ಜಗ್ಗುತ್ತಿದೆ ಕರಿನಾಯಿ ಮುಂದೆ ಮುಂದೆ, ಹಿಡಿದ ಕೈ ಸಾಗುತ್ತಿದೆ ಹಿಂದೆ ಹಿಂದೆ ಅನ್ನುವಂತಹ ಸಾಲನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ನೋಡಿ, ಒಂದು ವಿಚಾರ ನಾವು ನೆನಪೇ ಇಟ್ಕೋಬೇಕು. ಇಲ್ಲಿ ನಿವೃತ್ತಿ ಹೊಂದಿದ ವ್ಯಕ್ತಿಯ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಕೆಲಸದಿಂದ ಇಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಅವನು ಕೆಲಸವನ್ನ ಮಾಡಿ ಅಧಿಕಾರದಲ್ಲಿದ್ದಂತಹ ವ್ಯಕ್ತಿ ನಿವೃತ್ತಿಯನ್ನ ಹೊಂದಿದ್ದಾನೆ. ಆ ನಿವೃತ್ತಿಯನ್ನ ಹೊಂದಿದಂತಹ ಅಥವಾ ನಿವೃತ್ತಿಯ ನಂತರದ ಜೀವನ ಇದೆಯಲ್ಲ, ಆ ಜೀವನದ ಬಗ್ಗೆ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಹೇಗೆ ಅವನು ಅನುಭವಿಸ್ತಾ ಇದ್ದ ನೋಡಿ. ಈಗ ನಿವೃತ್ತಿ ಹೊಂದಿದ್ದಾನೆ, ಒಂದು ಅರವತ್ತು ವರ್ಷ ಆಗಿದೆ. ಆಗ ಇಳಿ ವಯಸ್ಸಿನ ವ್ಯಕ್ತಿ ಅವನು. ಅವನು ಎಲ್ಲೋ ಒಂದ್ ಕಡೆ ಒಂದ್ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ ಒಂದು ಕರಿನಾಯನ್ನ ಇಟ್ಕೊಂಡು ಅವನು ವಾಕಿಂಗ್ ಮಾಡ್ತಾ ಇರ್ತಕ್ಕಂಥದ್ದು, ಅಥವಾ ಎಲ್ಲೋ ಒಂದ್ ಕಡೆ ವಾಯುವಿಹಾರವನ್ನ ಮಾಡ್ತಾ ಸಂಜೆ ಹೊತ್ತು ನಡ್ಕೊಂಡು ಹೋಗ್ತಾ ಇದ್ದಾನೆ ಅಂತಕ್ಕಂಥ ಒಂದು ವಿಚಾರ. ಇನ್ನೊಂದ್ ಕಡೆ ಏನಪ್ಪಾ ಅಂದ್ರೆ, ಇನ್ನೊಂದು ಹೋಲಿಕೆ ಸಾದೃಶ್ಯವನ್ನು ನಾವು ಪಡ್ಕೊಂಡ್ರೆ, ಆ ವ್ಯಕ್ತಿ ಈಗ ಸಾವಿಗೆ ಇಲ್ಲಿ ಹತ್ತಿರವಾಗ್ತಾ ಇದ್ದಾನೆ. ಅವನು ಎಲ್ಲೋ ಒಂದ್ ಕಡೆ ಇಲ್ಲಿ ಸೂರ್ಯ ಮುಳುಗ್ತಾ ಇದ್ದಾನೆ ನೋಡಿ, ಸಂಜೆಯ ಸೂರ್ಯ ಅಲ್ಲಿ ಅಸ್ತಾಂಗತನಾಗ್ತಾ ಇದ್ದಾನೆ. ಅಂದ್ರೆ ಇವನಿಗೂ ಕೂಡ ಈಗ ವಯಸ್ಸಾಗಿದೆ, ಇವನು ಸಾವಿನ ದವಡೆಗೆ ಅಥವಾ ಸಾವಿನ ಹತ್ತಿರ, ಈ ಸಾವಿಗೆ ಹತ್ತಿರವಾಗ್ತಾ ಇರ್ತಕ್ಕಂಥ ಒಂದು ಸನ್ನಿವೇಶವನ್ನು ನೋಡ್ಬೋದು. ಅಂದ್ರೆ ಆ ಸಾವು ಅಂತಕ್ಕಂತಹ ಕರಿನಾಯಿ ಅವನನ್ನ ಎಳಿತಾ ಇದೆ. ಆ ಎಳಿತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅದು ಹೇಗೆ ಅಂದ್ರೆ, ಈಗ ಅವನು ಹಣ್ಣು ಹಣ್ಣು ಮುದುಕನಾಗಿದ್ದಾನೆ, ಒಳೆವ ಕಣ್ಣುಗಳ ಜೋಲ್ವ ನಾಲಿಗೆ ಬಾಯಿ ಬಿಟ್ಟು ಆ ನಾಯಿ ಎಲ್ಲೋ ಒಂದ್ ಕಡೆ ಅವನನ್ನ ಎಳ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಹಾಗೆಂದ್ರೆ ಅವನು ಆ ನಾಯಿಯನ್ನು ಹಿಡಿಯದಂತಹ ಒಂದು ಶಕ್ತಿ ಇಲ್ಲ ಅವನಿಗೆ, ಅಂದ್ರೆ ಸಾವಿಗೆ ಹತ್ತಿರವಾಗ್ತಾ ಇರ್ತಕ್ಕಂಥದ್ದು ನಾವು ಗಮನಿಸ್ತಾ ಹೋಗ್ಬೋದು. ಇಲ್ಲಿ ನಾವು ಇನ್ನೊಂದು ಗಮನಿಸ್ತಾ ಹೋಗ್ಬೋದು. ಈ ಸಂಜೆಯ ಸಮಯದಲ್ಲಿ ದಾರಿಯಲ್ಲಿ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ, ಆ ನಾಯಿ ಕರಿನಾಯಿ ಎಳಿತಾ ಇರ್ತಕ್ಕಂಥದ್ದು, ಅಂದ್ರೆ ಸಾವು ಅವನನ್ನ ಎಲ್ಲ ಕೈ ಬೀಸಿ ಕರೀತಾ ಇದೆ. ಹಾಗೆ ಆ ಕ ನಾಯಿ ಹಿಂದೆ ಕರಿನಾಯಿ ಕರೆದಂತೆ ಹಿಂದೆ ಟಾರು ಬೀದಿಯಲ್ಲಿ ಇವನು ನಡೆದು ಹೋಗುತ್ತಿದ್ದಾನೆ. ಇಡೀ ವಯಸ್ಸಿನ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ, ಸಾಕ್ತಾ ಇದ್ದಾನೆ ನಡ್ಕೊಂಡು. ಹಾಗೇನೆ ಆ ಎಲ್ಲ ಒಂದ್ ಕಡೆ ಆ ನಾಯಿ ಮುಂದೆ ಹೋಗ್ತಾ ಇರ್ತಕ್ಕಂಥದ್ದು, ಇವನು ಹಿಂದೆ ಹೋಗ್ತಾ ಇರ್ತಕ್ಕಂಥದ್ದು, ಹೀಗೆ ಹೋಗ್ತಾ ಈ ಸಂಜೆಯ ಸಮಯದಲ್ಲಿ ಆ ಒಂದು ವ್ಯಕ್ತಿ ಹೋಗ್ತಾ ಇದ್ದಾನೆ ಅಂತಕ್ಕಂಥದ್ದು. ಈಗ ಹೋಗ್ತಾ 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 ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ಆ ನಡ್ಕೊಂಡು ಹೋಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅವನ ನಿವೃತ್ತಿ ಜೀವನದ ಬದುಕನ್ನ ಒಂದು ಕಡೆ ಮೆಲುಕಾಕ್ತಾನೆ. ಹೇಗೆ ಅಂತ ನೋಡಿದ್ರೆ, ಇನ್ನೊಂದ್ ಕಡೆ ಆ ಸೂರ್ಯನನ್ನ ಗಮನಿಸ್ತಾ ಇದ್ದಾರೆ ಇಲ್ಲಿ ಕವಿ. ಹೇಗೆ ಅಂದ್ರೆ ನೋಡಿ, ಆ ಸೂರ್ಯನ ಬದುಕಿದೆಯಲ್ಲ, ಅಥವಾ ರವಿ ಹೇಗೆ ಅಗಲೆಲ್ಲ ಗಾ ಇಲ್ಲಿ ಅಗಲೆಲ್ಲ ಗಾಡಿಯ ನೆಳೆದು ಸೋತು ಸುಸ್ತಾದ ಜಟಕ ಕುದುರೆಯಂತೆ, ಸೋತ ದಳಪತಿಯಂತೆ, ಕೆನ್ನ ರವಿ ತಲೆ ಇಲ್ಲಿ ತಲೆಗೆದರಿ ಮುಳುಗುತಿಹ ಅದೋ ಮುಗಿ ಮುದಿಯ ಸೂರ್ಯ, ಮುಗಿಲ ಕೊತ್ತಳಲಿ ಮುಳುಗುತ್ತಿದೆ ಆಗಲೇ ಹಿರುಳ ಸೂರ್ಯ ಅಂತಕ್ಕಂಥ. ಸೂರ್ಯ ಏನ್ ಮಾಡ್ತಾ ಇದ್ದಾನೆ ಇಲ್ಲಿ, ಹಗಲಿನಲ್ಲಿ ಗಾಡಿಯನ್ನ ಎಳೆದು ಸುಸ್ತಾದಂತಹ ಜಟಕಾ ಕುದುರೆಯಂತೆ, ಅಂದ್ರೆ ಸೂರ್ಯ ಮುಳುಗ್ತಾ ಇರ್ತಕ್ಕಂತಹ ಒಂದು ಸನ್ನಿವೇಶವನ್ನು ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಯುದ್ಧದಲ್ಲಿ ಸೋತ ಸೇನಾಧಿಪತಿಯಂತೆ ರವಿ ಏನ್ ಮಾಡ್ತಾ ಇದ್ದಾನೆ, ಪಶ್ಚಿಮದಲ್ಲಿ ಹಸ್ತಾಂಗತನಾಗ್ತಾ ಇದ್ದಾನೆ, ಮುಳುಗ್ತಾ ಇದ್ದಾನೆ. ಕೆಂಪನೆಯ ರವಿ, ಸೂರ್ಯ ಮುಳುಗ್ಬೇಕಾದ್ರೆ ಏನಪ್ಪಾ ಅಂದ್ರೆ ಕೆಂಪನೆಯ ಇಡೀ ಆ ಒಂದು ಆ ವಾತಾವರಣ ಏನಾಗಿದೆ ಅಲ್ಲಿ ಕೆಂಪನೆಯ ರವಿ ಮುಳುಗ್ತಾ ಇಲ್ಲಿ ಮುಳುಗ್ತಾ ಇರ್ತಕ್ಕಂಥದ್ದು. ತಲೆಗೆದರಿ ಮುಳುಗುತ್ತಿದ್ದಾನೆ ಪಶ್ಚಿಮದ ಇಲ್ಲಿ ದಿಗಂತದಲ್ಲಿ, ಅಂದ್ರೆ ದಿಕ್ಕಿನಲ್ಲಿ ಆಕಾಶದಲ್ಲಿ ಇರುಳು ಆವರಿಸ್ತಾ ಇದೆ. ಸೂರ್ಯ ಮುಳುಗ್ತಾ ಇದ್ದಾನೆ, ಈಗ ಆಕಾಶದಲ್ಲಿ ಎಲ್ಲೋ ಒಂದ್ ಕಡೆ ಇರುಳು ಆವರಿಸ್ತಾ ಇರ್ತಕ್ಕಂಥದ್ದು. ಈಗ ಸೂರ್ಯ ಏನ್ ಮಾಡ್ತಾ ಇದ್ದಾನೆ, ಈ ವ್ಯಕ್ತಿಗೆ ಅಂತಿಮ ದರ್ಶನವನ್ನ ನೀಡ್ತಾ ಇದ್ದಾನೆ. ಅದೇ ರೀತಿ ಇಲ್ಲಿ ವ್ಯಕ್ತಿ ಇದಾನಲ್ಲ, ಈ ಅಧಿಕಾರಿ ಅಥವಾ ನಿವೃತ್ತಿ ಹೊಂದಿರ್ತಕ್ಕಂಥ ವ್ಯಕ್ತಿ, ಅವನು ಕೂಡ ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ ಅವನಿಗೂ ಕೊನೆಯ ಕಾಲ ಹತ್ತಿರವಾಗ್ತಾ ಇದೆ. ಅವನಿಗೂ ಕೂಡ ಆ ಸೂರ್ಯನಂತೆ ಎಲ್ಲೋ ಒಂದ್ ಕಡೆ ಅವನು ಈಗ ತನ್ನ ಸಾವಿನ ಕಡೆಗೆ ಹೋಗ್ತಾ ಇರ್ತಕ್ಕಂಥದ್ದು. ಈಗ ಹೀಗೆ ಆಲೋಚನೆಯನ್ನ ಮಾಡ್ತಾ ಹೋಗ್ತಾ ಇದ್ದಾನೆ ಸಂಜೆಯ ದಾರಿ ನಡೆದುಕೊಂಡು. ಇಲ್ಲಿ ಸೂರ್ಯ ತನ್ನ ದಿನಚರಿಯನ್ನ ಅಥವಾ ಅವನ ಒಂದೇ ದಿನದಲ್ಲಿ ಸೂರ್ಯ ಏನ್ ಮಾಡ್ತಾನಪ್ಪ ಅಂದ್ರೆ ಬಾಲ್ಯ, ಯೌವನ, ಹಾಗೇನೆ ಮುಪ್ಪು ಎಲ್ಲವನ್ನ ಇಲ್ಲಿ ಮುಗಿಸಿ ಅವನು ಸಂಜೆ ಇಲ್ಲಿ ಸೂರ್ಯ ಮುಳುಗ್ತಾ ಇದ್ದಾನೆ. ಹಾಗೆ ಇಲ್ಲಿ ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ ನಮ್ಮ ವ್ಯಕ್ತಿ ಇದಾನಲ್ಲ ಅಧಿಕಾರಿ, ಅವನು ಕೂಡ ಬಾಲ್ಯ, ಯೌವನ, ಈಗ ಮುಪ್ಪಿನ ಕಡೆಗೆ ಬಂದಿದ್ದಾನೆ. ಈಗ ಸಾವಿಗೆ ಅವನು ಹತ್ತಿರವಾಗ್ತಾ ಇದ್ದಾನೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗಿದ್ದಾಗ ಹೀಗೆ ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಏನು ಏನನ್ನ ನೋಡ್ತಾನೆ, ಅವನಿಗೆ ಏನೆಲ್ಲ ನೆನಪುಗಳು ಬರ್ತವೆ ಅನ್ನೋದನ್ನ ನಾವು ಈ ಒಂದು ಸಾಲುಗಳಲ್ಲಿ ಗಮನಿಸ್ತಾ ಹೋಗೋಣ. ನೋಡಿ, ಅಳುದುಳಿದ ಬೆಳಕಿನಲ್ಲಿ ತಲೆಯ ನೆತ್ತಿಹುದಲ್ಲಿ ಆಫೀಸು ಕಟ್ಟಡ, ಈಗಲೋ ಆಗಲೋ ನಿದ್ದೆಯೊಳಗೆ ಇಳಿಯುವ ಹಸುಳೆ ಕಣ್ಬಿಡುವಂತೆ ಕಿಟಕಿ ಗಾಜಿನ ಹೊಳಪು, ನೂರಾರು ನೆನಪು, ಓ ಅಲ್ಲೇ ಆ ಮಹಡಿಯಲ್ಲೇ ಇದೆ ಆಫೀಸು ರೂಮು, ಬೆಲ್ಲ ನೊತ್ತಿದರೆ ಸಾಕು ಬಂದು ನಿಲ್ಲುವನು ಪ್ಯೂನು, ಬೆಲ್ಲ ನೊತ್ತಿದರೆ ಸಾಕು ಬಂದು ನಿಲ್ಲುವನು ಪ್ಯೂನು, ಟೇಬಲ್ ಮೇಲೆ ತಿರುಗುತ್ತಿತ್ತು ಪ್ಯಾನು, ಟೇಬಲ್ ಮೇಲೆ ತಿರುಗುತ್ತಿತ್ತು ಪ್ಯಾನು, ನೂರಾರು ಜನ ಬಂದು ಒಡೆಯುತ್ತಿರಲು ಸಲಾಮು, ಜರ್ಬಿತ್ತು ಅಧಿಕಾರವಿತ್ತು, ಕೈ ಕೆಳಗಿನವರನ್ನ ನಡುಗಿಸುವ ಬಲವಿತ್ತು, ಎಲ್ಲವೂ ಇತ್ತು ಮೊನ್ನೆ ದಿನ ತಾನೇ ಇತ್ತು, ಈಗಿಲ್ಲ ಅದು ಹಳೆಯ ನೆನಪು, ಅದು ಹಳೆಯ ನೆನಪು ಅಂತ ಈಗ ಕವಿತೆ ನಾವು ಗಮನಿಸ್ತಾ ಹೋಗ್ಬೋದು. ಈಗ ಅವನು ಸಂಜೆ ದಾರಿಯಲ್ಲಿ ನಡ್ಕೊಂಡ್ ಬರ್ತಾ ಇದ್ದಾನೆ. ನಡ್ಕೊಂಡ್ ಬಂದು ಅಲ್ಲಿ ಸೂರ್ಯನನ್ನ ನೋಡ್ತಾ ಇದ್ದಾನೆ. ಅವನು ಕೂಡ ಅಸ್ತಂಗತನಾಗ್ತಾ ಇದ್ದಾನೆ. ಅಂದ್ರೆ ನೋಡಿ, ಸೂರ್ಯ ಬೆಳಗ್ಗೆ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಉದಯಿಸ್ತಕ್ಕಂಥದ್ದು, ಅನಂತರ ಅಸ್ತಂಗತವಾಗಲೇಬೇಕು. ಹಂಗೆ ಅಧಿಕಾರ ಅನ್ನೋದು ಶಾಶ್ವತವಲ್ಲ. ಇವೆಲ್ಲ ನೆನಪಿಗೆ ಬಂದು ಅವನು ಆ ಇನ್ನೇನ್ ಇಳಿ ವಯಸ್ಸಿನ ವ್ಯಕ್ತಿ, ಸೂರ್ಯ ಮುಳುಗಿದ್ದಾನೆ. ಆ ಸೂರ್ಯ ಮುಳುಗಿದ್ದಂತಹ ಸಂದರ್ಭದಲ್ಲಿ ಅಲ್ಪ ಸ್ವಲ್ಪ ಬೆಳಕಿನಲ್ಲಿ ತಾನು ಮೂವತ್ತು ವರ್ಷಗಳ ಕಾಲ ಕೆಲಸ ಮಾಡಿರ್ತಕ್ಕಂತಹ, ಕಾರ್ಯನಿರ್ವಹಿಸಿರ್ತಕ್ಕಂತಹ ಆಫೀಸಿನ ಕಟ್ಟಡವನ್ನ ನೋಡ್ತಾನೆ.
ಆಗ ನೋಡ್ತಾ ಇದ್ದ ಯಾವ ರೀತಿ ನೋಡ್ತಾ ಇದ್ದಾನಪ್ಪ ಅಂದ್ರೆ ಅವನಿಗೆ ಮುಪ್ಪು ಆವರಿಸ್ಕೊಂಡಿರ್ತಕ್ಕಂಥದ್ದು, ಕಣ್ಣು ಬಿಡಕ್ಕಾಗ್ತಾ ಇಲ್ಲ. ಈಗ ತಾನೇ ಸಣ್ಣ ಕಂದಮ್ಮ ಕಣ್ಣು ಬಿಡುವಂತೆ, ಸಣ್ಣ ಮಕ್ಕಳು, ಚಿಕ್ಕ ಮಕ್ಕಳು ಹಸುಳೆ ಅಂತಂದ್ರೆ ಸಣ್ಣ ಕಂದಮ್ಮ ಎಲ್ಲ ಒಂದ್ ಕಡೆ ನಿದ್ದೆಗೆ ಅಲ್ಲಿ ಇನ್ನೇನ್ ನಿದ್ದೆ ಮಾಡ್ಬೇಕು, ಆ ನಿದ್ದೆಯಲ್ಲಿ ಕಣ್ಣು ಬಿಡುವಂತೆ, ನಿದ್ದೆ ಬರ್ತಾ ಇದೆ ಆದ್ರೂ ಸ್ವಲ್ಪ ಕಣ್ಣು ಬಿಡ್ಬೇಕು, ಆ ರೀತಿಯಲ್ಲಿ ಕಣ್ಣು ಬಿಡುವಂತೆ ನಿದ್ದೆ ಮಾಡುವಂತಹ ಮಗು ನಿನ್ನ ಕಣ್ಣು ಬಿಡುವಂತೆ ಇವನೇನ್ ಮಾಡ್ತಾ ಇದ್ದಾನೆ, ಆಫೀಸಿನ ಕಟ್ಟಡದ ಕಿಟಕಿಯನ್ನ ನೋಡ್ತಾ ಆ ಒಳಪನ್ನ ನೋಡಿ ಓಹೋ ಹೋ, ಆ ಈ ವ್ಯಕ್ತಿಗೆ ನೂರಾರು ನೆನಪುಗಳು ಬರುತ್ತೆ. ಆ ಆಫೀಸಿನ ಕಟ್ಟಡವನ್ನ ನೋಡಿದ್ಮೇಲೆ ಇವನಿಗೆ ನೂರಾರು ನೆನಪುಗಳು ಬರ್ತಕ್ಕಂಥದ್ದು. ಆಗ ಅವನ ವೃತ್ತಿ ಜೀವನದಲ್ಲಿ ಏನೆಲ್ಲ ಆ ಸಂದರ್ಭದಲ್ಲಿ ಆ ಕ್ಷಣದಲ್ಲಿ ನಾನು ಏನ್ ಮಾಡಿದ್ದೆ ವೃತ್ತಿ ಜೀವನದಲ್ಲಿ ಅನ್ನೋದನ್ನ ಮೆಲುಕಾಕ್ತಾ ಇದ್ದಾನೆ. ನೋಡಿ, ನಾನು ಆ ಮಹಡಿಯಲ್ಲಿ ನನ್ನ ಆಫೀಸು, ಆ ಆಫೀಸ್ ರೂಮ್ ಇತ್ತು. ಅಲ್ಲಿ ನಾನು ಬೆಲ್ಲನ್ನು ಒತ್ತಿದ್ರೆ ಸಾಕು, ಅಲ್ಲಿ ಬಂದು ಪಿ ಒನ್ ನಿಂತ್ಕೊಳ್ತಾ ಇದ್ದ, ಏನ್ ಸಾರ್ ಅಂತ ಕೇಳ್ತಾ ಇದ್ದ. ಹಾಗೇನೆ ನನ್ನ ಟೇಬಲಿನ ಮೇಲೆ ಒಂದು ಫ್ಯಾನ್ ಇತ್ತು. ಹಾಗೆ ನನಗೆ ನೂರಾರು ಜನ, ನೋಡಿ ನಾನು ಅಧಿಕಾರದಲ್ಲಿದ್ದಾಗ ನೂರಾರು ಜನ ಬಂದು ಸಲಾಮನ ಹೊಡಿತಾ ಇದ್ರು. ಆದ್ರೆ ನನಗೆ ಅಧಿಕಾರದ ಮದದಿಂದ ಆ ಜನರನ್ನ ನಾನು ಅಷ್ಟು ಕಷ್ಟರಲ್ಲೇ ನೋಡ್ತಾ ಇದ್ದೆ. ಹಾಗೇನೆ ಒಂದ್ ಕಡೆ ನನಗೆ ಆಗ ಅಧಿಕಾರ ಇತ್ತು, ಕೈ ಕೆಳಗಿನವರನ್ನ ಎಲ್ಲ ಇಲ್ಲಿ ನಡುಗಿಸುವಂತಹ ಒಂದು ಶಕ್ತಿ ಇತ್ತು ನನಗೆ. ನೋಡಿ, ಅಧಿಕಾರವಿದ್ದಾಗ ಮಾತ್ರ ವ್ಯಕ್ತಿಗೆ ಬೆಲೆ ಅನ್ನೋದು ಇಲ್ಲಿ ಈ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಅಧಿಕಾರ ಅನ್ನೋದೇ ಇಲ್ಲಿ ಬಹುಮುಖ್ಯ. ಅಧಿಕಾರ ಮುಗೀತು ಅಂದ್ರೆ ಯಾವುದೇ ಕಾರಣಕ್ಕೂ ವ್ಯಕ್ತಿಗೆ ಬೆಲೆ ಇಲ್ಲ ಅನ್ನೋದನ್ನ ಸಂಜೆಯ ದಾರಿಯಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಮೊನ್ನೆ ದಿನ ತಾನೇ ಎಲ್ಲಾ ಇತ್ತು ನನಗೆ, ಈಗ ನಿವೃತ್ತಿಯಾಗಿದ್ದೇನೆ, ನನಗೆ ಅಧಿಕಾರ ಇಲ್ಲ, ಈಗ ನನ್ನ ವೃತ್ತಿ ಕೇವಲ ನೆನಪು ಮಾತ್ರ ಅಂತಕ್ಕಂಥದ್ದು ಎಂದು ತನ್ನ ಜೀವನದ ಆ ತನ್ನ ವೃತ್ತಿ ಜೀವನದ ನೆನಪನ್ನ ಇಲ್ಲಿ ಮೆಲುಕು ಹಾಕ್ತಾ ತನ್ನ ವೃತ್ತಿ ಜೀವನದ ನೆನಪು ಆ ವ್ಯಕ್ತಿಯನ್ನ ಕಾಡ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಸಂಜೆಯ ದಾರಿ ಕವಿತೆಯ ಭಾಗ ಒಂದು. ಭಾಗ ಎರಡರನ್ನ ಮುಂದಿನ ತರಗತಿಯಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.